ಈ ಸಂಜೆಯ ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಬೇಕಾದವರು, ಬೆಳೆಸಬೇಕಾದವರು ತಾವು. ಎಸ್, ಇವತ್ತು ಬಹಳ ಮುಖ್ಯವಾದ ಬೆಳವಣಿಗೆ ಅಂತಂದರೆ ಚನ್ನಪಟ್ಟಣ ಉಪಚುನಾವಣೆ. ಈ ಚುನಾವಣೆ ಸಂಬಂಧಪಟ್ಟ ಹಾಗೆ JDS ಇನ್ನೂ ಅಭ್ಯರ್ಥಿಯನ್ನು ಯಾರು ಅಂಥೇಳಿ ಪ್ರಕಟಿಸಿಲ್ಲ. ಆದರೆ ಇದರ ಒಳಗಡೆ ಬೇರೆ ರೀತಿಯ ರಾಜಕೀಯ ನಡೀತಾ ಇದೆ ಅಂತ. ಕುಮಾರಸ್ವಾಮಿ ತನ್ನ ಮಗನನ್ನು ಹೆಂಡತಿಯನ್ನು ನಿಲ್ಲಿಸಬೇಕು ಅಂತಿದ್ದವರು ಈಗ ಹಿಂಜರಿತಾ ಇದ್ದಾರೆ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ, ಯಾವ ರೀತಿಯ ಒತ್ತಡ ಹಾಕಿದರೂ ಕೂಡ ಯೋಗೇಶ್ವರ್ ಅವರು ಚುನಾವಣೆ ಸ್ಪರ್ಧಿಸುವ ತಮ್ಮ ನಿರ್ಧಾರದಿಂದ ಹಿಂದಕ್ಕೆ ಬರ್ತಾ ಇಲ್ಲ. ಅವರು ಎಲ್ಲ ಆಪ್ಷನ್ಗಳನ್ನು ಓಪನ್ ಆಗಿಟ್ಕೊಂಡಿದ್ದಾರೆ. ಸೊ ಆ ಕಾರಣಕ್ಕಾಗಿ ಅವರು ಇಂಡಿಪೆಂಡೆಂಟ್ ಆಗಿ ನಿಲ್ಲಿ ಅಥವಾ ಕಾಂಗ್ರೆಸ್ ಪಕ್ಷದಿಂದ ನಿಲ್ಲಿ, ಯೋಗೇಶ್ವರ್ ನಿಂತು ಅಂತಂದರೆ ಕುಮಾರಸ್ವಾಮಿ ಅವರ ಸಾಮ್ರಾಜ್ಯ ಕುಸಿಯುತ್ತೆ ಚನ್ನಪಟ್ಟಣದಲ್ಲಿ. ಸೊ ಅವರ ಮಗನನ್ನು ನಿಲ್ಲಿಸಿದರೆ ಮೂರನೆಯ ಬಾರಿ ನಿಖಿಲ್ ಕುಮಾರಸ್ವಾಮಿ ಸೋಲನ್ನು ಅನುಭವಿಸುವ ಸ್ಥಿತಿ ಬರುತ್ತೆ. ಆದ್ದರಿಂದ ಅವರು ಹೆಚ್ಚು ವ್ಯಗ್ರರಾದಂತೆ ಕಾಣ್ತಾ ಇದೆ. ಒಳಗಡೆಯಿಂದ ಅವರು ಇವತ್ತು ಆಡಿರುವ ಮಾತುಗಳೇನಿವೆ, ಆ ಮಾತುಗಳು ಅದನ್ನು ಸೂಚಿಸ್ತವೆ. ಹಾಗೇನೆ ಅವರು ಸಂಜೆ ಏನು ಪಕ್ಷದ ಕೋರ್ ಕಮಿಟಿನೋ ಅವ್ರದ್ದು ಯಾವುದೋ ಕಮಿಟಿ ಸಭೆ ಮಾಡಬೇಕು ಅಂತಿದ್ದೆ, ಅವ್ರು ಕ್ಯಾನ್ಸಲ್ ಮಾಡಿ Devegowda ರನ್ನ ನೋಡಿ ಮಾತನಾಡೋದಕ್ಕೆ ಹೊರಟಿದ್ದಾರೆ. ಈ ನಡುವೆ ಹಲವು ರೀತಿಯ ಬೆಳವಣಿಗೆ ಆಗಿದೆ. ಒಂದು, ಎರಡು ಹೇಳಿಕೆಗಳು ಕುಮಾರಸ್ವಾಮಿಯವರನ್ನ ಅಧೀರರಾಗಿ ಮಾಡಿದೆ. ಒಂದು ಹೇಳಿಕೆ ನಿನ್ನೆ ಕಾಂಗ್ರೆಸ್ನ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಿರುವ DK Shivakumar ನೀಡಿರುವ ಹೇಳಿಕೆ. ಅವರು ಒಂದು ಮಾತನ್ನು ನಿನ್ನೆ ಹೇಳಿದ್ರು. ತಮಗೆ ಬಂದ ಮಾಹಿತಿಯ ಪ್ರಕಾರ ಚನ್ನಪಟ್ಟಣ ಕ್ಷೇತ್ರವನ್ನು BJPಗೆ JDS ಬಿಟ್ಟು ಕೊಡ್ತಾ ಇದೆ ಅನ್ನುವ ಒಂದು ಮಾಹಿತಿಯನ್ನು ಹಾಕಿ ಇಷ್ಟು ಪುಕ್ಕಲ್ರ ಅವರು ಅನ್ನೋ ಅರ್ಥದಲ್ಲಿ ಮಾತಾಡಿದ್ರು. ಸೊ ಇದು ಕುಮಾರಸ್ವಾಮಿಯವರಿಗೆ ಹೆಚ್ಚು ಹರ್ಟ್ ಆಗುವಂತೆ ಮಾಡಿದ್ದು. ಅವರು ಬಿಟ್ಟುಕೊಡೋದಕ್ಕೆ ಹೊರಟಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಹೇಳಿಕೆಯ ಮೂಲಕ JDSನ ಒಳಗಡೆ ಕುಮಾರಸ್ವಾಮಿ ಕುಟುಂಬದಲ್ಲಿ ಒಂದು ತಲ್ಲಣ ಉಂಟಾಗುವಂತೆ DK ಮಾಡಿಬಿಟ್ರು. ಸೊ ಇದರಿಂದ ಕುಮಾರಣ್ಣ ಹೊರಗೆ ಬರೋ ಹೊತ್ತಿಗೆ ಇನ್ನೊಂದು ಹೇಳಿಕೆ, ಈ ಎರಡು ಹೇಳಿಕೆಗಳು ಬಹಳ ಮಹತ್ವದ್ದು. ಇನ್ನೊಂದು ಹೇಳಿಕೆ ಯಾವುದು?
ಅದು ಹಿರಿಯ ನಾಯಕ, BJPಯ ಹಿರಿಯ ನಾಯಕ BS Yadiyoorappa ಅವರು ಇವತ್ತು ನೀಡಿದ ಹೇಳಿಕೆ. ಅದರ ಹಿಂದೂ ಕೂಡ ಒಂದು ರಾಜಕೀಯ ಉದ್ದೇಶ ಇದೆ. He played his game. ಯಾರೋ? ಯಡಿಯೂರಪ್ಪನವರು. ಅದೆಂಥ ಗೇಮು? ಒಂದೇ ಕಲ್ಲಿನಲ್ಲಿ ಅವರು ಎರಡು ಹಕ್ಕಿಯನ್ನು ಹೊಡೆಯೋದಕ್ಕೆ ಯಡಿಯೂರಪ್ಪ ಒಂದು ಹೇಳಿಕೆ ನೀಡಿದರು. ಆ ಹೇಳಿಕೆ ಯಾವುದು ಅಂತಂದರೆ, ಒಂದು, ನಾವು BJPಯವರು ಈಗಾಗಲೇ ಎರಡು ಕ್ಷೇತ್ರಗಳ ಅಭ್ಯರ್ಥಿಯನ್ನು ಪ್ರಕಟಿಸಿದ್ದೀವಿ, ಈಗ ಉಳಿದಿರುವುದು ಚನ್ನಪಟ್ಟಣ. ಈ ಚನ್ನಪಟ್ಟಣ ಕ್ಷೇತ್ರ ಏನಿದೆ, ಇದು ಯಾರನ್ನ ನಿಲ್ಲಿಸಬೇಕು ಅಂತ JDS ತೀರ್ಮಾನ ತಗೋಬೇಕು. ಅಮಿತ್ ಶಾ ಅವರು ಇದೇ ಮಾತನ್ನು ಹೇಳಿದ್ದಾರೆ, ಅದು JDSಗೆ ಬಿಟ್ಟುಕೊಟ್ಟಿದ್ದೀವಿ ಅನ್ನೋದು ಹೇಳಿಬಿಟ್ಟು, ನಂತರ ನಮ್ಮ ಪಕ್ಷದ ಯಾವುದೇ ಒಬ್ಬ ನಾಯಕರು JDS ಚಿಹ್ನೆಯ ಮೇಲೆ ಚುನಾವಣೆಯನ್ನು ಸ್ಪರ್ಧಿಸೋದಿಲ್ಲ ಚನ್ನಪಟ್ಟಣದಲ್ಲಿ. It's a master stroke. ಯಾಕೆ ಮಾಸ್ಟರ್ ಸ್ಟ್ರೋಕ್ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಭಾಳ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಅದು ಯಡಿಯೂರಪ್ಪನವ್ರು ಮಾಡಿದ್ದು. ಸೊ ಒಂದು, ಈ ಮೂಲಕ ಯೋಗೇಶ್ವರ್ ಅವರನ್ನು JDS symbol ಮೇಲೆ ಚುನಾವಣೆಗೆ ನಿಲ್ಲಿಸುವುದಕ್ಕೆ ಸನ್ಮಾನ್ಯ ಗ್ರೇಟ್ ಕುಮಾರಸ್ವಾಮಿಯವರು ಮುಂದಾಗಿದ್ದರು. ಆ ಹೇಳಿಕೆಯನ್ನು ಕೂಡ ಇವತ್ತು ಅವ್ರು ನೀಡಿದ್ರು. ಏನು ಅಂದರೆ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಲೋಕಸಭೆಗೆ ನಮ್ಮ ಕುಟುಂಬದವರು ಒಬ್ಬರನ್ನ ನಾವು BJPಯ ಸಿಂಬಾಲ್ ಮೇಲೆ ನಿಲ್ಲಿಸಿದ್ವಿ, ಇದು ಸೌಜನ್ಯ. ಅಂದರೆ ಚನ್ನಪಟ್ಟಣದಲ್ಲಿ ತಾವು ತಮ್ಮ ಮಗನೋ ಹೆಂಡತಿನೋ ಸೋಲ್ತಾರೆ ಅಂತ ಗೊತ್ತಾದ ಮೇಲೆ ಯೋಗೇಶ್ವರರ ಕಾರದು JDSನಿಂದ ನಿಲ್ಲಿಸಬೇಕು ಅನ್ನೋದು ಅವ್ರ ಪ್ಲ್ಯಾನ್ ಆಗಿತ್ತು. ಒಂದು ಕಡೆ ಈ ಪ್ಲ್ಯಾನಿಗೆ ಮೊದಲೇನೆ ಯೋಗೇಶ್ವರ್ ಅವರು ಕಲ್ಲು ಹಾಕಿದ್ರು, ಎಟ್ ಎನಿ ಕಾಸ್ಟ್ ನಾನು JDS ಸಿಂಬಲ್ ನಿಲ್ಲಲ್ಲ. ಕುಮಾರಸ್ವಾಮಿ ಅವ್ರ ಪ್ರಕಾರ BJP ನಾಯಕರುಗಳು ಪ್ರೆಷರ್ ಹಾಕಿ, ಒತ್ತಡ ಹಾಕಿ you see that Yogeshwar ಅವರು JDSನಿಂದ ನಿಲ್ಲುವಂತೆ ಮಾಡಬೇಕು ಅನ್ನೋದು ಅವ್ರದ್ದಾಗಿ. ಆದರೆ ಇದಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರು ನಮ್ಮ ಪಕ್ಷದ ಯಾರೂ ಕೂಡ JDS symbol ಮೇಲೆ ನಿಲ್ಲಲ್ಲ ಅಂಥೇಳಿ ಅದನ್ನ ಖತಮ್ಗೊಳಿಸ್ಬಿಟ್ರು. ಇದು ಮೇಜರ್ ಡೆವಲಪ್ಮೆಂಟ್ ಅಂತ ನನಗೆ ಅನ್ಸುತ್ತೆ. ನಾನು ಹೇಳಿದೆ, ಯಡಿಯೂರಪ್ಪನವರು ಒಂದೇ ಕಲ್ಲಿನಲ್ಲಿ you see ಎರಡು ಹಕ್ಕಿಯನ್ನು ನಾನು ಇನ್ನೊಂದು ಹೊಡೆದು ಅದಕ್ಕೆ ಹೊರಟಿದ್ರು. ಅದು ಹೇಗೆ ಅಂತ ಕೇಳ್ಬೋದು. ಒಂದು, ಯಡಿಯೂರಪ್ಪ ಮತ್ತು ಅವರ ಪುತ್ರ ಏನಿದ್ದಾರೆ ವಿಜಯೇಂದ್ರ ಅವರು, ಅವರಿಗೆ ಯೋಗೇಶ್ವರ್ ಮೇಲೆ ಒಳ್ಳೆ ಅಭಿಪ್ರಾಯ ಇಲ್ಲ. ಯಾಕಂದರೆ ಯಡಿಯೂರಪ್ಪನವರು ಇಳಿಸೋ ಸಂದರ್ಭ ನಂತರ BJP ಒಳಗೆ ನಡೆದಂಥ ಬೆಳವಣಿಗೆಗಳಿವೆ ನೋಡಿ, ಡೆವಲಪ್ಮೆಂಟು, ಯಡಿಯೂರಪ್ಪನವರು ಇಳಿಸಕ್ಕೆ ನಡೆದಿದ್ದು, ಅವ್ರ ಕುಟುಂಬದ ವಿರುದ್ಧ ನಡೆದಂಥ ರಾಜಕೀಯ, ಇದರಲ್ಲೆಲ್ಲ ಯೋಗೇಶ್ವರ್ ಪ್ರಮುಖ ಪಾತ್ರ ವಹಿಸಿದ್ರು. ಆದ್ದರಿಂದ ಯೋಗೇಶ್ವರ್ ಮೇಲೆ ಯಡಿಯೂರಪ್ಪನವರಿಗೆ ಅಪಾರವಾದ ಸಿಟ್ಟಿದೆ.
ಆ ಸಿಟ್ಟನ್ನು ಅವರು ತೀರಿಸ್ಕೊಂಡ್ರು. ಅದಕ್ಕೆ ಈ ಚನ್ನಪಟ್ಟಣದ ವಿಚಾರವೇನಿದೆ ಅದನ್ನು ಯಡಿಯೂರಪ್ಪ ಒಂದು ಅಸ್ತ್ರವಾಗಿ ಬಳಸಿಕೊಂಡದ್ದು. ಒಂದು ಮೆಸೇಜ್ ಕೊಡಬೇಕಿತ್ತು ಅವರು, ಏನು ಅಂದರೆ BJP ಮತ್ತು JDS ಮೈತ್ರಿ ಆದ ಮೇಲೆ ಕುಮಾರಸ್ವಾಮಿ ಈ ಮೈತ್ರಿ ರಾಜಕಾರಣವನ್ನು ಸಂಪೂರ್ಣವಾಗಿ ನಿಯಂತ್ರಿಸುತ್ತಿದ್ದಾರೆ ಅನ್ನುವ ವಾತಾವರಣ ಸೃಷ್ಟಿಯಾಗುವುದು. ಇದು ಯಡಿಯೂರಪ್ಪ ಸೇರಿದಂತೆ BJP ರಾಜ್ಯ ನಾಯಕರಿಗೆ ಪಥ್ಯವಾಗುವಂಥ ವಿಚಾರ ಆಗಿರಲಿಲ್ಲ. ದಿನದಿಂದ ದಿನಕ್ಕೆ ಅವರು ಅಸ್ತಿತ್ವವನ್ನು ಕಳ್ಸ್ಕೊತಾ ಇದ್ರು. ಕೂತ್ರೆ ನಿಂತ್ರೆ ಮಾತನಾಡುವರು ಕುಮಾರಸ್ವಾಮಿಯವರು. ಹೆಚ್ಚು ಕಮ್ಮಿ ಆದರೆ ಡೆಲ್ಲಿಗೆ ಹೋದವರು ಅಲ್ಲಿ ಅಮಿತ್ ಶಾ ಅವ್ರ ಹತ್ರ ಯಾರ ಹತ್ರ ಮಾತಾಡ್ಕೊ ಬಂದು ಎಲ್ಲೆಲ್ಲಿಂದ ಯಾರ್ಯಾರಿಗೆ ನಿರ್ದೇಶನ ಕೊಡಿಸ್ಬೇಕು ಕೊಡ್ತೀವಿ. ಈ ಒಂದು ಬೆಳವಣಿಗೆಯ ಹಿಂದೆ ತಮ್ಮ ಅಸ್ತಿತ್ವವನ್ನು ತೋರಿಸುವುದಕ್ಕೆ ಮತ್ತು ರಾಜ್ಯ BJP ಇನ್ನೂ ಗಟ್ಟಿಯಾಗಿದೆ ಅನ್ನುವ ಸಂದೇಶವನ್ನು ಕೊಡೋದಕ್ಕೆ ಸನ್ಮಾನ್ಯ ಯಡಿಯೂರಪ್ಪ ಈ ಹೇಳಿಕೆಯನ್ನು ನೀಡಿದರು. ರಾಜಕಾರಣದಲ್ಲಿ ಹಾಗೆ ಇರುತ್ತೆ. ಒಂದು ಹೇಳಿಕೆ ಅಂದರೆ ಅದು ಕೇವಲ ಹೇಳಿಕೆ ಆಗಿರಲ್ಲ, ಅದರ ಹಿಂದೆ ನಾನಾ ಉದ್ದೇಶಗಳಿರ್ತವೆ, ಯಾರ್ಯಾರಿಗೂ ಸಂದೇಶ ಕೊಡೋದಿರುತ್ತೆ, ಯಾರ್ದೋ ಕಾಲೆಳೆಯೋದಿರುತ್ತೆ, ಇದೆಲ್ಲ ನಡೀತಾ ಇರ್ತವೆ. ಸೊ ಯಡಿಯೂರಪ್ಪ ಆ ಮೂಲಕ ಸಂದೇಶ ಕೊಟ್ಟರು. ಇದು ಸನ್ಮಾನ್ಯ ಗ್ರೇಟ್ ಕುಮಾರಸ್ವಾಮಿಯವರಿಗೆ ಸ್ವಲ್ಪ ಹರ್ಟ್ ಮಾಡಿದಂತೆ ಕಾಣ್ತಾ. ಅವ್ರ ಹೇಳಿಕೆ ಅದೇ ರೀತಿ ಇತ್ತು. ಏನಂದ್ರು ಅವರು, BJPಯ ರಾಷ್ಟ್ರ ನಾಯಕರಿಂದ ತೊಂದರೆ ಇಲ್ಲ, ರಾಜ್ಯ ನಾಯಕರದೇ ಸ್ವಲ್ಪ ತೊಂದರೆ ಅನ್ನೋ ಅರ್ಥದಲ್ಲಿ ಅವರು ಹೇಳಿಕೆ ನೀಡಿದರು. ಅಂದರೆ BJP ರಾಜ್ಯ ನಾಯಕರುಗಳು ಮತ್ತು ಸನ್ಮಾನ್ಯ ಕುಮಾರಣ್ಣನ ನಡುವೆ ಒಂದು ಹೊಂದಾಣಿಕೆ ಸಾಧ್ಯ. ಅದ್ರ ಜೊತೆಗೆ I will tell you, Amit Shah and BJP company played their role. ಪ್ರತಿ ವಿಚಾರವನ್ನು ಅವರು ಡೆಲ್ಲಿಗೆ ಹೋಗಿ ಮಾತಾಡ್ತಾ ಬರ್ತಾ ಇದ್ರು. ಕುಮಾರಣ್ಣ ಚನ್ನಪಟ್ಟಣದ ವಿಚಾರದಲ್ಲಿ ರಾಜ್ಯ ನಾಯಕರ ಜೊತೆ ಮಾತನಾಡುವಂತೆ ಅಮಿತ್ ಶಾ ಸೂಚನೆ ಕೊಟ್ಟರು. ಸೊ ಇದು ಒಂದು BJPಯ ರಾಜ್ಯ ನಾಯಕರುಗಳು ಯೋಗೀಶ್ವರ್ ಅವರಿಗೆ ಟಿಕೆಟ್ ಕೊಡಲೇಬೇಕು ಅನ್ನುವ ಒಂದು ತೀರ್ಮಾನಕ್ಕೆ ಬಂದದ್ದು ಭಾಳ ದಿನಗಳ ಹಿಂದೆ. ಈ ವಿಚಾರವನ್ನು ಅವರು ಪಕ್ಷದ ವರಿಷ್ಠರ ಜೊತೆ ಮಾತನಾಡಿದ್ದಾರೆ. ಒಂದು, ಯೋಗೀಶ್ವರ್ಗೆ ಟಿಕೆಟ್ ಕೊಡದಿದ್ರೆ ಅವ್ರು ಇಂಡಿಪೆಂಡೆಂಟ್ ಆಗಿ ನಿಂತರೆ ಇನ್ನೊಂದಾದರೆ, ಹಳೆ ಮೈಸೂರು ಪ್ರದೇಶದಲ್ಲಿ BJPಯ ಅಸ್ತಿತ್ವ ಇನ್ನಷ್ಟು ಕುಸಿಯುತ್ತೆ. ಈಗಲೇ ಅಸ್ತಿತ್ವ ಇಲ್ಲ. BJPಯನ್ನು ಕಟ್ಟೋದಕ್ಕೆ ಯೋಗೀಶ್ವರ್ ಟ್ರೈ ಮಾಡಿದ್ದಾರೆ, ಅವರಿಗೆ ಮೋಸ ಮಾಡೋದಾಗತ್ತೆ ಅನ್ನೋ ಮೆಸೇಜನ್ನು ಕೊಡಲಾಯಿತು. ಆದ್ದರಿಂದ ಅಮಿತ್ ಶಾ ಆ್ಯಂಡ್ ಕಂಪ್ನಿ ಸ್ವಲ್ಪ ಕುಮಾರಣ್ಣನ ನಿಯಂತ್ರಣದಲ್ಲಿಡೋಣ. ಆ ನಿಯಂತ್ರಣದಿಂದಾಗಿ ಈಗ ಯಾವ ಸ್ಥಿತಿ ನಿರ್ಮಾಣ ಆಗಿದೆ? ಬಹುಮಟ್ಟಿಗೆ ಕುಮಾರಸ್ವಾಮಿ ತಮ್ಮ ಪಕ್ಷದವರನ್ನೇ ನಿಲ್ಲಿಸಬೇಕಾಗತ್ತೆ. ಯೋಗೇಶ್ವರ್ ಇಲ್ಲ, BJP ಯೋಗೇಶ್ವರಿಗೆ ಬಿಟ್ಟು ಕೊಟ್ಬಿಡ್ಬೇಕು, BJPಯಿಂದ ನಿಂತ್ಕೊಳ್ಳಿ. ಅದಿಲ್ಲ ಅಂದರೆ ಕುಮಾರಸ್ವಾಮಿ ಇನ್ ಟ್ರಬಲ್.
ಅವ್ರದ್ದು ಯಾವುದೋ ಕ್ಯಾಂಡಿಡೇಟ್ ಹಾಕಿದ್ದಾರೆ ಅವರು, ಅವ್ರ ಕುಟುಂಬದವರಂತೂ ಬಲಿ ಕೊಡಲ್ಲ, ಅವ್ರದ್ದು ರಾಜಕಾರಣನೇ ಹಂಗೆ. ಕುಮಾರಸ್ವಾಮಿ Devegowda ರೆಲ್ಲ ಬಲಿ ಕೊಡೋದು ಬೇರೆಯವ್ರನ್ನೇ, ಅವ್ರು ತಮ್ಮ ಕುಟುಂಬದವ್ರು ಬಲಿ ಕೊಡಲ್ಲ. ನಿಮ್ಗೆ ಗೊತ್ತಲ್ಲ, ಈ ಕ್ಷುದ್ರ ದೇವತೆಗಳಿಗೆ ಒಂದು ಬಲಿ ಕೊಡೋ ಒಂದು ಸಂಪ್ರದಾಯ ಇದೆ ಇಂಡಿಯಾದಲ್ಲಿ. ಅದು ಅವಾಗ ಏನು ಮಾಡ್ತಾರೆ, ಬಲಿ ತಗೊಳೋದು ಯಾರು ಕೊಡ್ತಾರೆ? ಕೋಳಿ ಕುರಿ. ಪಾಪ ಮಾತಾಡೋಕ್ಕಾಗಲ್ಲ, ಅದು ಬಲಿ ಕೊಡೋದೇ ಹಂಗೆ, ದುರ್ಬಲರನ್ನ ಬಲಿ ಕೊಡೋದು. ಸೊ ಅದರಿಂದ ಈ ಚುನಾವಣೆಗೆ ಇನ್ಯಾರೋ ಒಬ್ಬರು ದುರ್ಬಲರು ಹಿಡ್ಕೊಬರ್ತಾರೆ ಇವರು, ಅವ್ರ ಕುಟುಂಬದವ್ರು. ಅಂದರೆ ಯೋಗೀಶ್ವರ್ ಇಂಡಿಪೆಂಡೆಂಟ್ ಆಗಿಯೋ ಕಾಂಗ್ರೆಸ್ನಿಂದ ನಿಂತರೆ ಆಗ JDS ಒಂದು ಡಮ್ಮಿ ಕ್ಯಾಂಡಿಡೇಟ್ ಹಾಕ್ಬೋದು. ಡಮ್ಮಿ ಕ್ಯಾಂಡಿಡೇಟ್ ಹಾಕಿ ಬಿದ್ದರೆ ಕುಮಾರಸ್ವಾಮಿ ಒಂದು ತಮ್ಮ ಕ್ಷೇತ್ರವನ್ನು ಕಳ್ಕೊತಾರೆ. There will be a big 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 shock. ಅದು ಕ್ಷೇತ್ರವನ್ನು ಕಳ್ಕೊತಾರೆ. ಅದರ ಜೊತೆಗೆ ಆ ಸೋಲನ್ನು BJP enjoy ಮಾಡೋಕ್ಕೆ ಶುರು ಮಾಡುತ್ತೆ. ಅಮಿತ್ ಶಾ ರಾಜಕಾರಣ ಹಾಗೇನೆ ಸಿ. ಅದೇ ರೀತಿ BJP ರಾಜ್ಯ ಘಟಕದವರು ಎಂಜಾಯ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆವಾಗ ಮೈತ್ರಿಯ ಒಳಗಡೆ BJP will become powerful. ಮತ್ತು ರಾಜ್ಯ ನಾಯಕರಿಗೆ ಏನು ಎಲ್ಲವನ್ನ ಕಳ್ಕೊಂಡು ಪಾಪ ಏನಾದ್ರೂ ಕುಮಾರಣ್ಣ ಹತ್ರ ಓಡೋಗ್ಬೇಕು, ಅವ್ರದ್ದು ಯಾವುದೋ ಬಿಡದಿ ಹತ್ರ ಅವ್ರದ್ದೊಂದು ಇದಿದೆ ತೋಟದ, ಅಲ್ಲಿ ಬನ್ನಿ ಅಂತಾರೆ. ಈ ಪಾಪ ಹಿರಿಯ ನಾಯಕರುಗಳೆಲ್ಲ ಎದ್ದು ಬಿದ್ದು BJPಯವರು ಕುಮಾರಣ್ಣ ನೋಡೋಕೆ ಹೋಗ್ಬಿಟ್ಟು ಅವ್ರ ತೋಟದ ಮನೇಲಿ ಕಾಯ್ತಾ ನಿಂತ್ಕೋಬೇಕು ಅಲ್ಲೋ. ಇಂತಹ ವಾತಾವರಣದಿಂದ ಹೊರಗೆ ಬರೋದಕ್ಕೆ ಈ ಚನ್ನಪಟ್ಟಣ ಚುನಾವಣೆಯನ್ನು ಬಳಸ್ಕೊತಿದ್ದಾರೆ ಅನ್ನೋದು is a very big game plan. ಇಲ್ದಿದ್ರೆ ಡೆಲ್ಲಿಯಿಂದ ಅಮಿತ್ ಶಾನೋ ನಡ್ಡಾನೋ ಬಡ್ಡಾನೋ ಮಾತಾಡಿ ಹೇಳ್ಬಿಡ್ಬೋದಾಗಿ. ಅವರು ರಾಜ್ಯ ನಾಯಕರ ಜೊತೆ ಕಡೆಗೆ ಬೆರಳು ತೋರಿಸ್ತಿದ್ದಾರೆ. BJPಯ ರಾಜ್ಯ ನಾಯಕರುಗಳು ಅಟ್ ಎನಿ ಕಾಸ್ಟ್ ತಮ್ಮ ಪಕ್ಷದಿಂದ ಯೋಗೀಶ್ವರ್ ಅವರಿಗೆ, ಅಂದರೆ ಮೈತ್ರಿಯಿಂದ NDAಯಿಂದ ಯೋಗೀಶ್ವರ್ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಪಟ್ಟಿಡ್ದಿದ್ದಾರೆ. ಸೊ ಇವತ್ತು ಸಂಜೆ Devegowda ರನ್ನು ಸನ್ಮಾನ್ಯ ಕುಮಾರಣ್ಣ ನೋಡ್ತಾರೆ. ಅವರಿಬ್ಬರಿಂದ ನಡುವೆ ಮಾತುಕತೆ ಆದ ನಂತರ ಅವರು JDS ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ಬೋದು, ಅನೌನ್ಸ್ ಮಾಡ್ಬೋದು. ಆದರೆ ಒಟ್ಟಾರೆಯಾಗಿ ಯಡಿಯೂರಪ್ಪ ಹೇಳಿಕೆ ನೀಡುವ ಮೂಲಕ ಯೋಗೀಶ್ವರ್ ಅವರಿಗೆ JDS ticket ಕೊಟ್ಟು ನಿಲ್ಲಿಸುವ ಕುಮಾರಣ್ಣ ಪ್ಲ್ಯಾನ್ ಏನಿತ್ತು ಆ ಪ್ಲ್ಯಾನಿಗೆ ಕಲ್ಲಾಕ್ಬಿಟ್ರು. ಅದರ ಜೊತೆಗೆ ಅವರು ಯಡಿಯೂರಪ್ಪ ಮತ್ತು ಅವರ ಪುತ್ರರತ್ನ ಒಂದು ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಹೊಡೆಯೋದು, ತಮ್ಮ ವಿರೋಧಿ ಏನಿದ್ದಾರೆ ಯೋಗೀಶ್ವರ್ ಅವ್ರನ್ನು ಮುಗಿಸೋದು, ಅದೇ ರೀತಿ ಕುಮಾರಣ್ಣಗೆ JDSಗೆ ಯಾವ ಸಂದೇಶ ಕೊಡಬೇಕೋ ಕೊಡೋದು. They did it. Anyway, ಇದಾಗಿತ್ತು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಇರಲಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.